Hi guys, welcome back to my channel Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ನನ್ನ ಗಂಡನ ಮನೆಗೆ ಬಂದೆ, ಬಾಣಂತನ ಮುಗಿಸ್ಕೊಂಡು. ಈ ಕಡೆ ಡೌನಿಂದ ಬರ್ತೀನಿ ಅಂತ ಹೇಳಿ ಎಲ್ಲರೂ ಡೌನಲ್ಲಿ ಹೋಗಿ ವೇಟ್ ಮಾಡ್ತಿದ್ದಾರೆ. ಬಟ್ ನಾನು ಈ ಸೈಡಿಂದ ಬಂದುಬಿಟ್ಟೆ. ಯಾಕೆ ಅಂತಂದರೆ ಆಟೋದವರು ಅಲ್ಲಿ ಫುಲ್ ಡೌನ್ ಇತ್ತು, ಆ್ಯಂಡ್ ಜೊತೆಗೆ ಒಂದು ಸ್ವಲ್ಪ ರೋಡ್ ಸರಿಗಿರಲಿಲ್ಲ, ಎಲ್ಲ ಅಗದು ಬಿಟ್ಟಿದ್ರು ಅಂತ ಹೇಳಿ ಅಲ್ಲೇ ನಿಲ್ಲಿಸ್ಬಿಟ್ರು. ಈ ಕಡೆ ಸ್ಟೆಪ್ಸ್ ಇತ್ತಲ್ಲ, ಸೊ ಮತ್ತೆ ಈ ಕಡೆಯಿಂದ ಬಳಸ್ಕೊಂಡು ಇಷ್ಟು ಹತ್ತದ್ರ ಬದಲಿಗೆ ಸ್ಟೆಪ್ಸ್ ಹತ್ತಣ ಅಂದ್ಬಿಟ್ಟು ನಾನು ಬಂದೆ. ಬಟ್ ನೋಡಿದ್ರೆ ಎಲ್ಲ ಪಾಪ ಅಲ್ಲಿ ಕ್ಯಾಮ್ರೆಲ್ಲ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ರೆಡಿಯಾಗಿ ಅಲ್ಲಿ ನಿಂತಿದ್ದಾರೆ. ನಾನು ನೋಡಿದ್ರೆ ಈ ಕಡೆಯಿಂದ ಬಂದೆ. ಸೊ ಮತ್ತೆ ಎಲ್ಲ ಇವಾಗ ಬಂದರು ಇಲ್ಲಿಗೆ.
ಎಂತಕ್ ಮೊದ್ಲೇ ಹಚ್ಚಿದ್ರಿ?
ಅವಳು ಆಟೋದಲ್ಲಿ ಬರ್ತಾನೆ ಮಲ್ಕೊಂಬಿಟ್ಟಿದ್ಲು, ಬೆಳಿಗ್ಗೆಯಿಂದ ಮಲಗಿರ್ಲಿಲ್ಲ. ಬೆಳಿಗ್ಗೆ ಎದ್ದಿದ್ಲಲ್ಲ, ಸ್ನಾನ ಬೇರೆ ಮಾಡಿಸಿದ್ವಿ. ಸೊ ಹಾಗಾಗಿ ನಿದ್ದೆ ಎಳಿತೈತೆ ಅನ್ಸುತ್ತೆ, ಆಟೋದಲ್ಲೇ ಮಲ್ಕೊಂಡಿದ್ಲು. ಸೊ ಇವಾಗೆಲ್ಲ ಮೇಲೆ ಬರ್ತಾ ಇದ್ದಾರೆ ಪಾಪ ಕೆಳಗಡೆಯಿಂದ ಅಪ್ಪ ಹತ್ಕೊಂಡು. ಸೊ ಇವಾಗ ಏಳಿಸ್ದೆ, ಯಾಕಂದರೆ ಆರತಿ ಮಾಡ್ತಾಯಿದ್ರಲ್ಲ ಎದ್ದಿರಲಿ ಅಂತ ಹೇಳಿ ಅವಳನ್ನು ಕೂಡ ಏಳಿಸ್ದೆ. ನನ್ನ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಬಂದಿದೆ. ನಾನು ನೋಡ್ಕೊಂಡಿರಲಿಲ್ಲ ಮನೇಲಿ, ಇವಾಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಹೇರ್ ಸ್ಟೈಲು. ನಮ್ಮ ಅತ್ತೆ ಹಾಕಿದ್ದು, ಒಂದು ಸೀರೆ ಕೂಡ ಅವರೇ ಹಾಕಿ ರೆಡಿ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ ನನಗೆ. ನಮಗೆ ನಾವೇ ಹಾಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅಲ್ವಾ ಹೇರ್ ಸ್ಟೈಲು. ಸೊ ಇವ್ರು ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ಏನಂದರೆ ನನಗೆ ಇವಾಗ ಅಷ್ಟೊಂದೇನು ಬೇಜಾರಾಗ್ತಿಲ್ಲ, ಯಾಕೆಂದರೆ ಅಮ್ಮನೂ ಕೂಡ ನನ್ನ ಜೊತೇಲಿ ಬಂದಿದ್ರಲ್ವಾ. ಸೊ ಹಂಗಾಗಿ ಅಷ್ಟೊಂದೇನು ಎಮೋಷ್ನಲ್ ಆಗಿರಲಿಲ್ಲ, ಅಮ್ಮನೂ ಜೊತೆಲೇ ಇದ್ದರು ಅಂತ ಒಂದು ಸ್ವಲ್ಪ ನನಗೆ ಖುಷಿ ಇತ್ತು.
ಕೊಡಿ.
ಆರತಿ ಎಲ್ಲ ಮಾಡಾದಮೇಲೆ ಇವಾಗ ಆಲ್ಮೋಸ್ಟು ಒಂದು ವರ್ಷ ಆಗ್ತಾಯಿದೆ ಆಯಿತಾ. ಒಂದು ವರ್ಷಕ್ಕೆ ಒಂದು 2 ತಿಂಗ್ಳಿಗೆ ಕಮ್ಮಿ ಇದೆ ಅಷ್ಟೇ. ಜುಲೈಯಲ್ಲಿ ಅನ್ಸುತ್ತೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದು. ಅದಾದಮೇಲೆ ಇವತ್ತೇ ಬರ್ತಾ ಇರೋದು. ಆಲ್ಮೋಸ್ಟ್ ಒಂದು ವರ್ಷ ಅಂತ ಲೆಕ್ಕ ತಗೊಳ್ಳಿ, ಒಂದು ವರ್ಷ ಆದಮೇಲೆ ಬರ್ತಾಯಿದ್ದೀನಿ ನನ್ನ ಗಂಡನ ಮನೆಗೆ.
ಗವಿ ಓರಿ ಓರಿ.
ಇಲ್ಲಿಂದ ಕರೆಕ್ಟ್ ವಿಡಿಯೋ ತೆಗೀರಿ. ಇಲ್ಲಿಂದ
ನೀ ಮುಂದೆ ಹೋಗ್ಬಿಡು, ಫುಲ್ ನೀನು ಹೋಗು ಮುಂದಕ್ಕೆ.
ಅಲ್ಲ, ಇಲ್ಲಿಂದ ಕರೆಕ್ಟ್ ತೆಗೀರಿ.
ನಾನು
ಹೋಗ್ಬಿಡ್ರಿ, ಮುಂದೆ ಹೋಗ್ರಿ, ಫುಲ್ ಮುಂದೆ ಹೋಗ್ರಿ.
ಏ ಫುಲ್ ಬಂದು
ಸಾವಕಾಶ.
ಗುಂಡ ಇಲ್ಲಿ.
ನೀ ನೋಡ್ಕೊಂಡು
ಅಲ್ಲಿ ಅಲ್ಲಿ ಅಲ್ಲಿ
ಅಲ್ಲೋಡು.
ಹಾಯ್.
ಹಾಯ್.
ನಿಂತ್ಕೊಬಜ್ಜ.
Welcome ಉಂಟು ಯಾರ.
ಅವಳನ್ನ ಕರ್ಕೊಂಡೋಗಿ.
ಅವಳ
ಅವಳನ್ನ ನಿಲ್ಲಿಸ್ಬೇಕು, ನಡೆಸ್ಬೇಕು ಅಲ್ಲಿ ಇದಿಲ್ವಾ?
ಏ ನಡ್ಸ್ಬೇಕು. ಏ, ಇಬ್ರು ನಡ್ಸ್ಕೊಂಡ್ ಬರ್ರಿ.
ಸೈಡ್ ಬನ್ನಿ.
ಇಬ್ರು ನಡ್ಸ್ಕೊಂಡ್ ಬರ್ರಿ.
ನೀವು ಹೋಗಿ. Welcome Dhriti. ಅವಳು ನಿಲ್ಸಿ.
ಮಿಂಚಂತ ಮಿಂಚು.
ಗುಂಡ ಇಡೀ ಗುಂಡ ಇರು, ನಾನು ಇಟ್ಕೊತೀನಿ. ನಡಿ.
ಆ ಕಡೆ ಒಬ್ರು, ಈ ಕಡೆ ಒಬ್ರು ಅಂದ್ರೆ ಅವಳು.
ಐ ಅಣ್ಣ, ಈ ಕಡೆ ಬಾ.
Come on. Hey.
ಅಬ್ಬ ಟಾಪ್ ಎತ್ತಿ, ಟಾಪ್ ಎತ್ತಿ.
ಕಾಲೆತ್ತು.
ಧೃತಿ.
ಧೃತಿ, ಧೃತಿ.
ಧೃತಿ.
ಆ.
ನಿಲ್ಸಿ.
ಇದು
ಇಡಿ.
ಆಮೇಲೆ ಇಲ್ಲೊಂದು ಢೀ.
ಅಲ್ಲೊಂದ ಕಾಲು.
ಆಮೇಲೆ ಇಲ್ಲೊಂದು ಛೇ. ಛೇ. ಜೋಚಿ. D, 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 D. ಅಷ್ಟೇ ಆಗೋಯ್ತು, ಆಗೋಯ್ತು, ಎಂಟ್ರಿ ಆಗೋಯ್ತು. ಎಂಟ್ರಿ ಹೊಡೆದ್ಬಿಟ್ಲು. ಕ್ಲಾಪ್ಸ್ ಮಾಡು ಗುಂಡ ನೀನು.
ಎಲ್ಲಿಗೆ ಬಂದಿದ್ದೀರಾ ನೀವು?
ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ.
ಆರತಿ ಮುಗಿಸ್ಕೊಂಡು ಬಂದ ತಕ್ಷಣವೇ ಈ ರೀತಿ ಪಾಪುನ welcome ಮಾಡಿಕೊಂಡ್ರು. ಆ್ಯಂಡ್ ತುಂಬ ಚೆನ್ನಾಗಿದೆ ಅಲ್ವಾ ಡೆಕೋರೇಷನು? ನನಗಂತೂ ತುಂಬ ಇಷ್ಟ ಆಯಿತು. ಸಂಧ್ಯಾ, ಶ್ರೀ, ಶಂಕರು, ಗಗನ, ಕಿರಣ್ ಹಾಗೆ ಗಿರಿಜಾ ಆಂಟಿ, ಸೊ ಇಷ್ಟು ಜನ ಸೇರಿಕೊಂಡು ಈ ಒಂದು ಡೆಕೋರೇಷನ್ನ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ಲಾಗಿತ್ತು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನಿನ್ನೆನೂ ಕೇಳ್ತಾಯಿದ್ರು ಆಂಟಿ ಯಾವ ಥರ ಮಾಡೋದು ಅಂತ. ನಾನು ಅವ್ರಿಗೆ ಹೇಳ್ತಾ ಇದ್ದೆ ಈ ಥರ ಮಾಡಿ ಅಂತ ಹೇಳಿ.
ಸೊ ಬಟ್ ನಾನು ಹೇಳಿದ್ದಕ್ಕಿಂತ ಇನ್ನೂ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈ ಡೆಕೋರೇಷನ್ ಹೇಗಿದೆ ಅಂತ ಹೇಳಿ. ಸೊ ಇದು ಮುಂಚೆದು ವೀಡಿಯೋ, ಡೆಕೋರೇಷನ್ ಮಾಡಾದಮೇಲೆ ಇದ್ರದ್ದು ಎಲ್ಲ ಹೇಗೆ ಮಾಡಿದ್ರು ಏನು ಅನ್ನೋದನ್ನೆಲ್ಲ ಅವ್ರು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಮಾಡ್ಕೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ವ share ಮಾಡೋದಕ್ಕೆ ನಿಮ್ಮ ಜೊತೇಲಿ. ಯಾವುದೋ ಒಂದು ಸಣ್ಣ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದಾರೆ, ಬಟ್ ಅದು ಯಾರ ಫೋನಲ್ಲಿದೆ ಅಂತ ನನಗೂ ಗೊತ್ತಿಲ್ಲ. ಸೊ ಇವಾಗ ಎಷ್ಟಿದೆ ಅಷ್ಟು ಮಾತ್ರ ನಿಮ್ಮ ಜೊತೆ share ಮಾಡ್ಕೊಳ್ತಿದ್ದೀನಿ. ಸೊ ಇದೆಲ್ಲ ಮುಗಿಸ್ಕೊಂಡಾದಮೇಲೆ ದೀಪ ಹಚ್ಚೋಣ ಅಂತ ಹೇಳಿ ಇವಾಗ ದೀಪ ಹಚ್ತಾಯಿದ್ದೀನಿ. ಬಟ್ ದೀಪ ಆಲ್ರೆಡಿ ಹಚ್ಚಿದ್ರು, ಸೊ ಹಾಗಾಗಿ ಬರೀ ಗಂಧದ ಕಡ್ಡಿನ ಮಾತ್ರ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸೊ ಪಾಪುಗೆ ನಾನು ಈ ಒಂದು ಲಂಗ ಬ್ಲೌಸ್ನ ಹಾಕಿದ್ದೀನಿ. ಅಂದರೆ ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ ಅಲ್ವಾ, ಲಾಸ್ಟ್ ವ್ಲಾಗ್ಸ್ಗಳಲ್ಲಿ ತೋರಿಸಿದ್ದೆ ನಿಮಗೆ. ಸೊ ಅದನ್ನು ಹಾಕಿದ್ದೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಿಮಗೆ ನಾಮಕರಣದ ದಿನದಲ್ಲಿ ಹಾಕಿದ್ನಲ್ವ ಲಂಗ ಬ್ಲೌಸು, ಅದು ಚೆನ್ನಾಗಿ ಕಾಣಿಸ್ತಿದೆಯಾ ಅಥವಾ ಇದು ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಸ್ವೀಟಿನ ನೋಡಿ ಹೊರಗಡೆ ಕಟ್ಟಾಕ್ಬಿಟ್ಟಿದ್ದೀವಿ, ಅಂದರೆ ಜಸ್ಟ್ ಬೆಲ್ಟ್ ಹಾಕಿದ್ದೀವಿ ಅಷ್ಟೇ, ಕಟ್ಟಾಕಿಲ್ಲ. ಅಂದರೆ ಅವಳು ಎಲ್ಲರೂ ಇದ್ದಾಗ ಬೊಗಳ್ತಿರ್ತಾಳೆ, ಇಲ್ಲ ಅಂತಂದರೆ ಒಳಗಡೆ ಬರೋದಕ್ಕೆ ಟ್ರೈ ಮಾಡ್ತಾಳೆ, ಆ್ಯಂಡ್ ಡೆಕೋರೇಷನ್ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ಹೊರಗಡೆನೇ ಬೆಲ್ಟ್ ಹಾಕ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದಾರೆ ಅತ್ತೆ. ಸೊ ಹಾಗೆ ಇವಾಗ ನಾನೊಂದು ನೆಕ್ ಪೀಸ್ ಹಾಕಿದ್ದೀನಿ ಅಲ್ವಾ, ಅದನ್ನು ಗೌಡ್ಗೆರೆಗೆ ಹೋದಾಗ ತೊಗೊಂಡು ಬಂದಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಸ್ಯಾರಿಗೂ ಅದಕ್ಕೂ ಕೂಡ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದು ರೆಡ್ ಕಲರ್ ಬೀಡ್ಸು ತೊಗೊಂಡು ಬರಬೇಕು. ರೆಡ್, ಗ್ರೀನ್ ಮತ್ತು ಬ್ಲ್ಯಾಕ್ ಮೂರೇ ಕಲರ್ ಇದ್ದಿದ್ದು. ರೆಡ್ ಕಲರ್ ಒಂದು ತೊಗೊಳ್ಬೇಕು ನೆಕ್ಸ್ಟ್ ಟೈಮ್ ಹೋದಾಗ, ಯಾಕಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ಆ್ಯಂಡ್ ಹೇರ್ ಸ್ಟೈಲು ಅಷ್ಟೇ, ಆವಾಗಲೇ ಹೇಳ್ದಂಗೆ ಹೇರ್ ಸ್ಟೈಲ್ ಆ್ಯಂಡ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ರೆಡಿ ಮಾಡಿದಾರಲ್ವ ನಮ್ಮತ್ತೆ.
ಕಾಯಿ ಹೊಡಿಬೇಕಾ?
ಇನ್ನೂ ಒಂದು ಏನು ಗೊತ್ತಾ, ನನಗಂತೂ ಇವಾಗ ಇವಾಗ ಕಾಯಿ ಹೊಡಿಬೇಕಂದ್ರೆ ಭಯ ಆಗುತ್ತೆ. ಯಾಕಂದರೆ ಎಷ್ಟು ಸಲ ಕಾಯಿ ಹೊಡೆದಾಗ್ಲೂ ಅದು ತೊಟ್ಲು ಕಾಯೇ ಬರ್ತಾ ಇರುತ್ತೆ ನನ್ನ ಕೈಯಲ್ಲಿ. ಹಾಗಾಗಿ ಈ ಸಲ ದೇವರೇ ಪ್ಲೀಸ್ ತೊಟ್ಲು ಕಾಯಿ ಮಾತ್ರ ಹೊಡಿಬೇಡ ಅಂತ ಅಂದ್ಕೊಂಡು ಕಾಯಿ ಹೊಡೆದೆ. ಯಾವಾಗ ನೋಡಿದ್ರು ತೊಟ್ಲಿಕಾಯೇ ಬರ್ತಾ ಇರುತ್ತಾ. ಸೊ ಅದಕ್ಕೆ ಈ ಸಲ ಹಂಗೆ ಅಂದ್ಕೊಂಡೆ ಕಾಯಿ ಹೊಡೆದೆ, ತೊಟ್ಲು ಕಾಯಿ ಮಾತ್ರ ಹೊಡಿಬೇಡ, ಅದು ನೀಟಾಗಿ ಹೊಡಿ ಕಾಯಿ ಅಂತ ಹೇಳಿ. ಲೈಕ್ ಅಂದರೆ ಹೊಡಿಬೇಕಾದ್ರೆ ಸೆಂಟ್ರಲ್ಲಿ ಹೊಡೆದ್ರೆ ನೀಟಾಗೇ ಬರುತ್ತೆ ಅದು. ನಾನೆಲ್ಲೋ ಸೊಟ್ಟ ಹೊಡಿತಿರ್ತೀನಿ ಅಂತ ಅನಿಸುತ್ತೆ, ಅದಕ್ಕೆ ಆ ಥರ ತೊಟ್ಲು ಕಾಯಿ ಬರ್ತಾ ಇರುತ್ತೆ.
ಸೌಮ್ಯ, ಈ ವಿಡಿಯೋ ಅಂತ ಮಾಡ್ಕೋಬೇಕಂತಿಲ್ಲ, ಕೇಳಿಸ್ತಾರ. ಮಾಡೋರಂತೆ ಯಾರು? ನೀನ್ ಮಾಡಲ್ಲ?
ನಿನ್ ಫೋನಲ್ಲಿ
ಆಗೈತಾ?
ಅಯ್ಯೋ, ಒಂಟಾಯ್ತಾ?
ನೀನ್ ಮಾಡಿದ್ಯಾ?
ಹ್ಞೂ, ಹಂಗೆ ಮಾಡಿದೆ.
ಒಂದೊಂದ್ಸಲ ಮಾಡ್ಕೋಬೇಕು.
ಅವಳು ಅವ್ರ ಅಪ್ಪನ ಜೊತೆಲಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಆ್ಯಂಡ್ ಕಾರು ಮತ್ತು ಒಂದ್ಸಲ ಟಾಯ್ಸ್ ಹಾಕ್ಬಿಟ್ಟಿದ್ದ, ಸೊ ಅದನ್ನು ಇಟ್ಕೊಂಡು ಆಟ ಆಡ್ಕೊಂಡು ಕೂತಿದ್ದಾಳೆ.
ಅಮ್ಮನೂ ಕೂಡ ನಮ್ಮ ಜೊತೆನೇ ಬಂದಿದ್ರು ಅವತ್ತು. ಸೊ ಹಾಗಾಗಿ ನನಗೆ ಅಷ್ಟೊಂದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಅವ್ರೇನಾದರೂ ಅವತ್ತು ಬಂದಿಲ್ಲ ಅಂತಂದಿದ್ರೆ I think ನಾನು ಇಷ್ಟೊಂದು ನಗ್ತಾನೆ ಇರಲಿಲ್ಲ ಅಂತ ಅನಿಸುತ್ತೆ. ಮನೆಯಿಂದ ಬರಬೇಕಾದ್ರೆ ಸಖತ್ ಬೇಜಾರಾಗ್ತಾಯಿತ್ತು, ಹಿಂಗೆ ಏನು ಅಂತ ಹೇಳಿ. ಅಂದರೆ ಡೆಫಿನೆಟ್ಲಿ ಅದು ಎಮೋಷ್ನಲ್ ಮೂಮೆಂಟೇ ಅಲ್ವಾ. ಬಟ್ ಅಮ್ಮನ ಜೊತೆಲೇ ಇದ್ರಲ್ವಾ, ಹಂಗಾಗಿ ಅಷ್ಟೊಂದೇನು ನನಗೆ ಎಮೋಷ್ನಲ್ ಅಂತ ಅನ್ನಿಸ್ಲಿಲ್ಲ. ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು ಅಷ್ಟೇ. ಬಟ್ ಅಮ್ಮನ ಜೊತೇಲಿ ಇದ್ದಿದ್ದರಿಂದ ಅಷ್ಟೊಂದೇನು ನನಗೆ ಫೀಲ್ ಅನ್ನಿಸ್ಲಿಲ್ಲ. ಅವರು ಸಂಜೆವರೆಗೂ ಕೂಡ ಇರ್ತೀನಿ, ಇದ್ದು ಹೋಗ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಸರಿ ಅಂತ ಹೇಳಿ ಒಂದು ಸ್ವಲ್ಪ ಸಮಾಧಾನ ಆಯಿತು ಜೀವಕ್ಕೆ. ಆಮೇಲೆ ಒಂದು ಸ್ವಲ್ಪ ಜ್ಯೂಸ್ ಕೂಡ ಕೊಟ್ಟಿದ್ದರು, ಅಂದರೆ 7 ಅಪ್ ಏನೋ ಅದನ್ನೆಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡಿದ್ವಿ. ಅದಾದಮೇಲೆ ಅತ್ತೆದಿರೆಲ್ಲ ಊರಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಅವರು ಕೂಡ ಊಟ ಮುಗಿಸ್ಕೊಂಡ್ರು. ನನ್ನ ತಮ್ಮನ ಫ್ರೆಂಡ್ ಕೂಡ ಬಂದಿದ್ದ ನವೀನ್ ಅಂತ, ಅವನದೇ ಆಟೋ ಇದೆ. ಸೊ ಆಟೋದಲ್ಲಿ ಇವ್ರನ್ನೆಲ್ಲರನ್ನೂ ಇವಾಗ ಬಿಟ್ಬಿಟ್ಟು ಬರಬೇಕು. ಅವರು ಬಿಟ್ಬಿಟ್ಟು ನನ್ನ ತಮ್ಮ ಹಾಗೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ. ಸೊ ಅಮ್ಮ ಮತ್ತು ಅಜ್ಜಿ ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲಿಂದ ಹೊರಡ್ತಾರೆ. ಸೊ ಹಂಗಾಗಿ ಅವರೆಲ್ಲ ಊಟ ಮಾಡಿಕೊಂಡ್ರು, ಮತ್ತು ಇವರು ಕೂಡ ಇವಾಗ ಊಟ ಮಾಡ್ಕೊಳ್ತಿದ್ದಾರೆ. ಎಷ್ಟು ಮಳೆ ಇದೆ ಅಲ್ವಾ ಬೆಂಗಳೂರಲ್ಲಿ, ಯಪ್ಪ ದೇವ್ರೆ. ನಿನ್ನೆಯಿಂದ ಅಂತೂ ಸಖತ್ ಮಳೆ ಹುಯ್ತಾ ಇದೆ. ಇವತ್ತು ಕೂಡ ಅಷ್ಟೇ, ಬೆಳಿಗ್ಗೆಯಿಂದನೇ ಹನಿ ಹನಿ ಇಡ್ತಾ ಇತ್ತು. ಸೊ ಇವಾಗಲೂ ತುಂಬ ಜೋರಾಗಿ ಮಳೆ ಹುಯ್ತಾ ಇದೆ. ಸೊ ನಾನು ಹಾಗೆ ಒಂದು ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ಒಂದು ಕ್ಲಿಪ್ಪಿಂಗ್ ತೆಗಿ ಅಂತ ಹೇಳಿದಾಗ ನನಗೆ ತೆಗಿತಾ ಇದ್ಲು.
ಇರು ಒಂದು ನಿಮಿಷ, ವಿಡಿಯೋ ಮಾಡ.
ಅವ್ನಿಗೆ ಸ್ವೀಟಿನ ಹಿಡ್ಕೊಂಡು ಎಳಿಬೇಕು ಅವನು. ಬಾ, ಡ್ರೆಸ್ ಚೇಂಜ್ ಮಾಡ್ಬಿಡ್ತೀನಿ.
ಕಿರಣ್ ಫೋನಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ವೀಡಿಯೋ ಅಲ್ವಾ. ಸೊ ಫಸ್ಟ್ ತೆಗ್ದಿದ್ದು ನನ್ನ ಫೋನಲ್ಲಿ, ಇವಾಗ ಸೆಕೆಂಡ್ ಪಾಪುನ ಎತ್ಕೊಂಡಿದ್ನಲ್ವಾ, ಅದು ಬಂದು ಕಿರಣ್ ಫೋನಲ್ಲಿ ತೆಗ್ದಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವೀಡಿಯೋ ಅದರಲ್ಲಿ. ಸ್ಯಾರಿ ಕಲರು ಅಷ್ಟೇ ಬ್ರೈಟಾಗಿ ಎಷ್ಟು ಚೆನ್ನಾಗಿದೆ. ಸೊ ಇವಾಗ ಪಾಪುನ ಕೆಳಗಡೆ ಕೂರಿಸಿದ್ದೆ, ಅವಳು ಮುಂದಕ್ಕೆ ತೆವಿಕೊಂಡು ಹೋಗ್ತಾ ಇದ್ಲು. ಅವಳದು ಕೂಡ ಒಂದಷ್ಟು ವೀಡಿಯೋ ಮಾಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ಇವಾಗ ಅವಳು ಡ್ರೆಸ್ದು ಎಲ್ಲ.
ಕ್ಲಾಪ್ಸ್ ಮಾಡು ಚಿನಿಮಾ. ಹೆದರ್ಕೊಂಬಿಟ್ಲು, ಬೀಳಲ್ಲ ಬಿಡು. ಚಿನಿಮಾ ಇಲ್ಲಿ ಕುಸೆ ಓನಾಯ್ತು. ಬೊಬ್ಬೊಬ್ಬೊಬ್ಬ ಸ್ವೀಟಿನದು ನಮಸ್ಕಾರ.
ಲೇ.
ಉಪ್ಪ ಉಪ್ಪ.
ಹೆಸರೇನಿಂದು? ಹೆಸರು ಇನ್ನೊಂದು ಒಂದು ತಿಂಗಳ ಹೆಸರು ಕಲಿಬೇಕಾದ್ರ ಇನ್ನೊಂದು ತಿಂಗಳ ಮತ್ತೆ ಮಾತು ಇನ್ನೊಂದು ತಿಂಗಳಿಗೆ, ಇನ್ನೊಂದು ತಿಂಗಳು ಮಾತು ಬರ್ತಾವ ಅಲ್ಲ.
ಗುಬ್ಬಿ ಗುಬ್ಬಿ. ಹೌದಾ? ಒಂದ್ ತಿಂಗಳು ಬೇಕಾ? Sweetie. Claps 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 claps.
So ಇದೆಲ್ಲ ಆದಮೇಲೆ ನಾನು ಕೂಡ ಇವಾಗ ಸ್ಯಾರಿ ಎಕ್ಸ್ಚೇಂಜ್ ಮಾಡೋಣ ಅಂತ ಬಂದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ ಸ್ಯಾರಿ, ಒಂಥರ ಹೇಗೆ ಕಾಣಿಸ್ತಿದೆ ಅಂತ comment ಮಾಡಿ. ಸ್ಯಾರಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದೆ ಇವಾಗ. ಸೊ ಪಾಪುಗೆ ಡ್ರೆಸ್ ಕೂಡ ತಂದಿದ್ರು ಗಿರಿಜಾ ಚಿಕ್ಕಮ್ಮ, ಅದನ್ನು ಇವಾಗ ಹಾಕ್ಬಿಟ್ಟು ಅವಳಿಗೆ ಒಂದು ಫೋಟೋ ತೆಗಿಬೇಕು, ಯಾಕಂದರೆ ಅವರು ಚಿಕ್ಕಪ್ಪಂಗೆ ಕಳಿಸ್ಬೇಕಂತೆ. ಸೊ ಹಾಗಾಗಿ ವೇರ್ ಮಾಡು ಹೇಗೆ ಕಾಣಿಸ್ತಿದೆ ಅಂತ ನೋಡೋಣ ಅಂದರು.
ಬಾಯಲ್ಲಿ ಚಿನಿಮಾ.
ಏನೋ ಸೀರೆ ಅವಳಿಗೆ, ಎಲ್ಲೋ ಬಂದ್ಬಿಟ್ಟಿದೀನಿ, ಏನೋ ಸಿಗ್ತೈತೆ ಅಂತ.
ಆಸೆ ಕುಂದಿ ನಗದಿ.
ಹೊಸ
ಹೊಸ ಜಾಗ, ಹೊಸ ಗೋಡೆ, ಎಲ್ಲ ಹೊಸದವಳಗೀಗ ಮುಳುಗೆ ಹೋಗ್ತಾಳ.
ಇಲ್ಲಿ ಇಲ್ಲಿ.
ಇಲ್ಲ ಇಲ್ಲ, ಚಿನ್ನು ಇದೆ.
ಅದ್ ಕೈ ಬಿಡು, ಕೈ ಬಿಡು.
ಈ ಡ್ರೆಸ್ಗೆ ಬಂದು ಜಾಸ್ತಿ ಲೇಯರ್ಸ್ ಇದೆ. ಸೊ ಹಾಗಾಗಿ ಕೈಯೇ ಸಿಗ್ತಿರ್ಲಿಲ್ಲ ಅವಳದು. ಸೊ ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಳು, ಯಾಕಂದರೆ ಕೈಯಲ್ಲಿ ಏನೋ ಕೋಲು ಇಟ್ಕೊಂಡಿದ್ಲಲ್ವ, ಆ ಕೋಲು ಬೀಳಿಸ್ಬಿಟ್ವಿ. ಹಾಗಾಗಿ ಅವಳು ಅಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಸೊ ಇವಾಗ ಹೆಂಗೋ ಸಮಾಧಾನ ಮಾಡಿ ಹಾಕ್ತಾಯಿದ್ದೀವಿ ಡ್ರೆಸ್ಸು. ಇನ್ನೊಂದು ಜಿಪ್ ಓಪನ್ ಮಾಡಿಲ್ಲ ಹಿಂದೆ ಕಡೆ, ನಾನು ಹಾಗೆ ಹಾಕ್ತಾಯಿದ್ದೆ. ಅದನ್ನೆಲ್ಲ ಇವಾಗ ತೆಗೆದ್ಬಿಟ್ಟು ಅಮ್ಮ ನೀಟಾಗಿ ಹಾಕ್ತಿದ್ದಾರೆ. ಸೊ ಈ ಥರದ್ದೆಲ್ಲ ಹಾಕೋದಕ್ಕೆ ನಮ್ಮಮ್ಮನೇ ಸರಿ ಆಯಿತಾ, ಯಾಕಂದ್ರೆ ನಂಗಂದರೆ ಅಷ್ಟು ಅಭ್ಯಾಸ ಇಲ್ಲ ಹಾಕಿ ಅಲ್ವಾ, ಯಾವಾಗಲೂ ಅವರೇ ರೆಡಿ ಮಾಡ್ತಾಯಿದ್ದಿದ್ದು. ಸೊ ಹಾಗಾಗಿ ಅವ್ರ ಕೈಲೇ ಕೊಟ್ಟೆ ಹಾಕು ಅಂತ ಹೇಳಿ ಇವಾಗ ಕೋಲನ್ನ ತೆಗೆದು ಅವಳ ಕೈಯಲ್ಲಿ ಕೊಟ್ಬಿಟ್ಟು ಇವಾಗ ಡ್ರೆಸ್ ಹಾಕ್ತಾಯಿದ್ದೀವಿ.
ಈಗ ಯಾವ್ಯಾವ ಅದಾವಲ್ಲ ಸಣ್ಣ ಡೈಲಿ ಹಾಕ್ಬಿಡು. ಈ ದೊಡ್ಡ ಒಬ್ಬ ಸ್ವಲ್ಪ ಇಟ್ಟು ತೊಡ.
ಉದ್ದ.
ಹೊಡೆದ್ಲ
ಸ್ವೀಟಿಗೆ ಹೊಡೆದ್ಬಿಟ್ಟು ಆಮೇಲೆ ಹೊಡೆದ್ಬಿಟ್ರು ಅವಳಿಗೆ.
ಆ ಬಟ್ಟೆ ಹಾಕಿಸ್ಕೊಂಡು.
ಹೋಗು.
ಇರು ಇರು.
ಈ ಫ್ರಾಕ್ ಬಂದು ದೇವಪ್ಪ ತಾತ ತಂದಿದ್ದು. ಸೊ ಇದನ್ನು ಕೂಡ ಹಾಕಿ ನೋಡೋಣ ಅಂದ್ಬಿಟ್ಟು ಹಾಕಿಸ್ತಾ ಇದ್ವಿ. ಬಟ್ ಅದೇ ಅವಳಿಗೆ ಆಟ, ಹೊಸ ಜಾಗಕ್ಕೆ ಬಂದುಬಿಟ್ಟಿದ್ದೀನಿ ಅಲ್ವಾ, ಆ್ಯಂಡ್ ಎಷ್ಟೊಂದು ಜನ ಇದ್ರಲ್ಲ, ಸೊ ಹಾಗಾಗಿ ಅವಳಿಗೊಂದು ಸ್ವಲ್ಪ ಜಾಸ್ತಿ ಜೋಶಲ್ಲಿದ್ದಾಳೆ, ಆಟ ಆಡ್ಕೊಂಡಿದ್ಲು.
ಏನ್ ಮಾಡಿಲ್ಲ.
ನೋಡೇ.
ನೆನ್ಪಿಟ್ಕೊಬಿಡಿ, ಏನೇನೋ ಒಂದ್ ತಗೊಂಡ್ರೆ ಎರಡು ತಗೋಬೇಕು.
ಇಲ್ಲ.
ಯಾಕೆ ನೀನು ಅವಳಂಗೆ ಆಡ್ತೀಯ ಸ್ವೀಟಿ?
ತಗೋ.
ಬಾರಿ ಕಷ್ಟ. ಇವಳಿಗೂ ಅದೇ ಬೇಕು, ಅವಳಿಗೂ ಅದೇ ಬೇಕು. ಬಾರಿ ಕಷ್ಟ.
ಒಂದೇ ಕಲರ್ ತರ್ಬೇಕು ನೀವು ತಂದ್ರು ಮತ್ತೆ.
ಕುಯ್ ಕುಯ್ ಅಂತ ಇಲ್ವಲ್ಲ ಅದು, ಇವ್ಳು ಬಾಯಲ್ಲಿ ಬಿಡ್ತಾನೆ ಇಲ್ಲ ಎತ್ಕೋಣ ಅಂದ್ರೆ ಅವಳು. ಅಲ್ಲೋಡ್ ಬಾಯಲ್ಲೇ.
ಹೋದಾಗ ಹಾಕ್ತೀನಿ.
ಡ್ರೆಸ್ ಹಾಕಿಸ್ಕತ್ಯಾ? ಹಾಕಿಸ್ಕತ್ಯಾ?
ಇದು ಕಿರಣ 1 ಕೆಜಿ ಐತೆ.
ಒಂದೇ ಒಂದ್ ಗೆಜ್ಜೆ ಐತಲ್ಲ ಪಕ್ಕದಲ್ಲಿ. ಡ್ರೆಸ್ ಹಾಕ್ಬಿಡಿ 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 ಕಳಿ ಡ್ರೆಸ್ ಹಾಕ್ಬಿಡಿ. ಹಾಕ್ತೀರಮ್ಮ. ಕಮಾನ್ ಗುಂಡ, ಡ್ರೆಸ್ ಹಾಕಿಸ್ಕೊ, ಆಟಾಡೋಣ.
ಒಳಗಡೆ ಕಾಲ್ ಹಾಕ್ಸ್ಬಿಡಿ ಫಸ್ಟ್.
ಹೇ! ಹಾಕ್, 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 ಹಾಕ್.
ಸುಮ್ಮನೆ.
ಹೇ, ಜಂಪ್ ಜಂಪ್. ಹಾಕಿ ಹಾಕಿ ಹಂಗೆ ಹಾಕಿ ಜಂಪ್.
ಹಿಂದೆ ಹಿಂದೆ ಹಿಂದೆ.
ಯಾಕೆ ಕುಣಿಯೋದು?
ಮಲ್ಕೋಬಿಡು ಅದಕ್ಕೆ ಒಂದ್ ಸ್ವಲ್ಪ.
ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ, ಬಟ್ ಹೊಸ ಜಾಗಕ್ಕೆ ಬಂದುಬಿಟ್ಟಿದ್ದಾಳಲ್ಲ, ಸೊ ಹಾಗಾಗಿ ಆಟ ಆಡಬೇಕು ಇವಾಗ ಅವಳು. ಅವಳಿಗೆ ನಿದ್ದೆಗಿಂತ ಆಟ ಇಂಪಾರ್ಟೆಂಟು. ಸೊ ನಿದ್ದೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿ ಆಟ ಆಡಬೇಕು ಅವಳು. ಆಟ ಆಡೋ ಮೂಡಲ್ಲಿದ್ದಾಳಲ್ವ, ಹಾಗಾಗಿ ನಾವು ಬಟ್ಟೆ ಗಿಟ್ಟೆ ಹಾಕೋಕೆ ಹೋದ್ರೆ ಅವಳ ಕೈಲಿರೋದೆಲ್ಲ ಕೆಳಗಡೆ ತೆಗ್ದಾಕ್ತಾ ಇದ್ವಿ ಅಂತ ಹೇಳಿಬಿಟ್ಟು ಅಳ್ತಾ ಇದ್ಲು. ಅದನ್ನು ಬಿಟ್ಟರೆ ಕೆಳಗಡೆ ಬಿಟ್ಬಿಡ್ಬೇಕು ಅವಳಿಗೆ ಆಡೋದಕ್ಕೆ. ಆದರೆ ನಮಗೆ ಸ್ವಲ್ಪ ಭಯ ಅವಳನ್ನ ಕೆಳಗಡೆ ಬಿಡೋದಕ್ಕೆ, ಯಾಕಂದರೆ ಸ್ವೀಟಿ ಬರೋ ಇರೋದ್ರಿಂದ ಸ್ವೀಟಿಗೆ ಮಕ್ಕಳನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಆಯಿತಾ. ಸೊ ಹಂಗಾಗಿ ಇವಳು ಹೋಗಿ ಎಳೆದು ಗಿಳಿದ್ಬಿಟ್ಟು ಸ್ವೀಟಿನ ಅವಳು ಉರ್ರಂದು ಇವಳು ಎದ್ರುಕೊಂಬಿಟ್ರೆ ಮತ್ತೆ ಅದೊಂದು ಬಾಂಡಿಂಗ್ ಕ್ರಿಯೇಟ್ ಆಗಲ್ಲ ಅವರಿಬ್ಬರ ಮಧ್ಯೆ. ಸೊ ಹಾಗಾಗಿ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಸೊ ಅವರಿಬ್ಬರು ಫ್ರೆಂಡ್ಸ್ ಆಗ್ತಾರಲ್ವ, ಅದಕ್ಕೋಸ್ಕರ ನಿಧಾನ ಆದರೂ ಪರವಾಗಿಲ್ಲ ಅಂತೇಳಿ ನಾವೇ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೀವಿ ಸ್ವೀಟಿ ಹತ್ರ ಹೋಗೋದಕ್ಕೆ. ಆಮೇಲೆ ಈ ಡ್ರೆಸ್ಸನ್ನು ಕೂಡ ಇವಾಗ ಹಾಕಿದ್ವಿ, ಇದು ಕೂಡ ಚೆನ್ನಾಗಿ ಕಾಣಿಸ್ತಿದೆ ಅವಳಿಗೆ. ಇದು ಜಾಸ್ತಿ ಏನು ದೊಡ್ಡದಿಲ್ಲ, ಇನ್ನೊಂದು 2 ತಿಂಗಳಲ್ಲಿ ಹಾಕ್ಬೋದು. ಅಂದರೆ ಇವಳು ನಡೆಯಂಗಾದರೆ ಕರೆಕ್ಟಾಗಿ ಆಗುತ್ತೆ ಈ ಡ್ರೆಸ್ಸು. ಸೊ ಈ ಡ್ರೆಸ್ಗಳೇ ಎಷ್ಟೊಂದು ಸೇರಿಬಿಟ್ಟಿದೆ ಇವಳಿಗಂತೂ. ಹೊಸ ಫ್ರಾಕ್ಗಳು ಇದನ್ನೆಲ್ಲ ಯಾವಾಗ ಹಾಕಬೇಕಂತಲೇ ಗೊತ್ತಿಲ್ಲ ನನಗೆ.
ಹಾ, ರೈಟ್.
ಸ್ಮೈಲ್ ಮಾಡ್ತಾಳೆ ಕಣ.
ಅದ ಅವ್ರ ಅಂಗಡಿಯವ್ರು ಕೇಳಿದ್ರು, ಇದು ಚಾಯ್ಸ್ ಮಾಡಿದಾಗ ಬೆಳಗ್ಗೆ ಕರಿಬರ್ತಂದ್ರೆ ಬೆಳಗ್ಗೆ ಅಂತ ಹೇಳಿದ್ರು. ಅಂಗಡಿಯವ್ರು ಬೆಳಗ್ಗೆ ಇದ್ರೆ ಚೆನ್ನಾಗಿರ್ತದೆ ಅಂದ್ರೆ, ಏ ಬೆಳಗ್ಗೆ.
ಇದೆಲ್ಲ ಆದಮೇಲೆ ಅಮ್ಮನೂ ಕೂಡ ಹೊರಡ್ತೀನಿ ಅಂತ ಹೇಳಿದ್ರು. ಇರು ಅಂತ ಅಂದೆ, ಬಟ್ ನನ್ನ ತಮ್ಮ ಅಲ್ಲಿ ಒಬ್ಬನೇ ಇರ್ತಾನಲ್ವ, ಹಂಗಾಗಿ ಹೊರಡ್ತೀನಿ ಅಂತ ಅಂದರು. ಸರಿ ಅಂತ ಹೇಳಿ ಅವ್ರಿಗೂ ಕೂಡ ಇವಾಗ ಅರಿಶಿನ ಕುಂಕುಮ ಕೊಟ್ಟು ಸೀರೆ ತಂದಿದ್ರು, ಸೀರೆನ ಕೊಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ ಇವ್ರು ಹೋದ್ಮೇಲೆ ಹೆಂಗಿರುತ್ತೆ ಏನು ಅಂತ ನೋಡಬೇಕು. ಬಟ್ ಅವ್ರಿಗಂತೂ ತುಂಬ ಬೇಜಾರಾಗೇ ಆಗುತ್ತೆ, because ಮನೆಗೆ ಬಂದ ತಕ್ಷಣವೇ ಅವಳು ಬಾ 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 ಅಂತ ಅಂದ್ಕೊಂಡು ಎತ್ಕೊಳ್ತಾ ಇದ್ಲು. ಅಂದರೆ ಅವಳಿಗೆ ಅಭ್ಯಾಸ ಆಗಿಬಿಟ್ಟಿದೆ, ಅವ್ರು ಬಂದ ತಕ್ಷಣವೇ ಎತ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರಲ್ವ, ಸೊ ಅದೆಲ್ಲ ಅವಳಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಇವ್ರಿಗೂ ಕೂಡ ಅಷ್ಟೇ. ಸೊ ಮನೆಗೆ ಬಂದ ತಕ್ಷಣವೇ ಅವಳು ಮಾತಾಡ್ಸೋದು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಡೆಫಿನೆಟ್ಲಿ ಮಿಸ್ ಮಾಡ್ಕೊತಾರೆ. ಆ್ಯಂಡ್ ತುಂಬ ಬೇಜಾರು ಕೂಡ ಆಗುತ್ತೆ, ಯಾಕಂದರೆ ನನಗೇನೆ ಅವಳು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರೇ ಯಾವಾಗ ಎದ್ದೇಳ್ತಾಳಪ್ಪ ಅಂತ ಅನ್ನಿಸ್ತಿರುತ್ತೆ, ಅಷ್ಟು ಬೋರ್ ಆಗ್ತಾ ಇರುತ್ತೆ ಅಂಥದ್ರಲ್ಲಿ. ಸೊ ಅವಳು ಇರೋದೇ ಇಲ್ಲ ಮನೇಲಿ ಅನ್ನೋ ಥರ ಇದ್ದರೆ ಡೆಫಿನೆಟ್ಲಿ ತುಂಬ ಬೇಜಾರಾಗೇ ಆಗುತ್ತೆ. ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಅಮ್ಮನೂ ಕೂಡ ಕೆಳಗಡೆ ಹೋಗಿ ಬಿಟ್ಬಿಟ್ಟು ಬಂದೆ, ಅವರು ಕೂಡ ಹೊರಟರು.
ಗನಕ್ಕೆ ಚಗ್ಗಿನಕ್ಕೆ ಚಕ್ಕಿ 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 ಚಕ್ಕಿ. ಅಲ್ಲೇ ಚಾವಿ ಚಾವಿ ಹೊಸ ಹಾಸ್ಕನ ಚಿನ್ನಿ ಇದು ನಿಂದು, ಹೊಸ ಹಾಸ್ಕನ ಕುಸುಮ ನಿಂದಿದು. ಅಯ್ಯೋ ಕಸಿ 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 ಕಸಿ. ಯಾಯ್ ಚಿನಿಯಾ, ಓಯ್ ಗುಂಡುಮ, ಕುಚ್ಚು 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 ಕುಚ್ಚು. ದಡಾರ್ ದಡಾರ್ ಅಂತ ಬೀಳ್ತಿಲ್ಲ ಕುಸೆ ನೀನು. ಅಯ್ಯೋ ಅಯ್ಯೋ ತಲೆ ಹೊಡ್ಕೋತೆ ಹಿಂದಕ್ಕೋದ್ರೆ ನೀನು ಡಿಚಿಕ್ಕಂತ. ಬನ್ನಿ ಅನ್ನು, ಬನ್ನಿ ಅನ್ನು, ಬಾ ಬಾ.
ಸಿರಿ ನೋಡ್ಬಾ ಇಲ್ಲಿ ಆಟ.
ಇದು ಆ
ಹೊಸ ಜಾಗಕ್ಕೆ ಬಂದುಬಿಟ್ಟಿದ್ದಾಳಲ್ವಾ, ಸೊ ಹಂಗಾಗಿ ಫುಲ್ ಅವಳಿಗೆ ಖುಷಿ ಒಂಥರ, ಏನೋ ಹೊಸ ಜಾಗ ಅಂತ ಹೇಳ್ಬಿಟ್ಟು ಫುಲ್ ಜೋಶಲ್ಲಿ ಆಟ ಆಡ್ತಾ ಇದ್ದಾಳೆ ಅವಳಂತೂ. ಆ್ಯಂಡ್ ಅದು ಅಲ್ಲದೆ ನಮ್ಮದು ಇದು ಬೆಡ್ ಒಂದು ಸ್ವಲ್ಪ ಸಾಫ್ಟ್ ಇದೆ ಆಯಿತಾ, ಕುಷನ್ ಥರ. ಸೊ ಅದ್ರ ಮೇಲೆ ಜಂಪ್ ಮಾಡೋದಂತೆ, ಕೆಳಗಡೆ ಬೀಳೋದಂತೆ. ಅವಳ ಆಟ ನೋಡಬೇಕಿತ್ತು ಅವತ್ತು ನೀವು ಹೆಂಗೆ ಆಡ್ತಿದ್ಲ ಅಂತ.
ಸೊಸೆ ಸೊಸೆ.
ಏನ್ ಅನ್ಕೊಂಡಿದ್ದೀರಾ ನನ್ನ ಮಗಳನ್ನ? Chamarajpet rowdy, lady rowdy.
ಬರ್ತೀನಿ. ಗುಂಡು ಡು.
ಇಲ್ಲಿ ಇವರಿಬ್ರು ಆಟ ಆಡ್ತಾ ಇರ್ತಾರೆ. ಇವಳು ಹೊಟ್ಟೆ ಕಿಚ್ಚು ಮೊಟ್ಟೆ ಕೊಳ್ಳಿ, ಇಲ್ಲಿ ಕಿರ್ಚ್ತಾಳೆ, ಬೊಗಳ್ತಾಳೆ.
ಬರ್ತೀನಿ ಬರ್ತೀನಿ, ಒಂದು 5 ನಿಮಿಷ.
ಇವನು ಅಲ್ಲ ಆಡಿಸ್ತಾನೆ, ಇಲ್ಲೂ ಆಡಿಸ್ತಾನೆ.
ಇದು ಗುಂಡ, ಅದು ಗುಂಡ.
ನೋಡಿ, ಇಲ್ಲಿ ಆಟ ಆಡ್ತಾ ಇದ್ರೆ ಹೆಂಗ್ ಬೊಗಳ್ತಾಳೆ.
ಬಂದೆ ಅಮ್ಮ, ಬಂದೆ, ಬರ್ತೀನಿ. ಇರು ಸೀಟ್. ಏನ
ಎಷ್ಟು ಜಲಸಿದೆ ನೋಡಿ ನಮ್ಮ ಸ್ವೀಟಿಗೆ.
ಬರ್ತೀನಿ, ಒಂದು 5 ನಿಮಿಷ. ಹಾಂ, ಇಲ್ಲ,
ಅಲ್ಲೋದ್ರೆ ಸುಮ್ಮನೆ ಇರ್ತಾಳೆ, ಇಲ್ಲಿಗೆ ಬಂದರೆ ಬೊಗಳ್ತಾಳೆ.
ಆಟ ಆಡೋಣ. ನಾನು ಬರ್ತೀನಿ, ಇರು, ನಿನ್ನ ಜೊತೆ ಆಟ ಆಡೋಣ.
ಇವ್ಳು ನೋಡಿ ಹೆಂಗ್ ನೋಡ್ತಾಳೆ ಸೂಪಿ.
ಗುಂಡು,
ಈಗ ಬೊಗಳ್ತಾಳೆ ನೋಡ್ಕೊಳ್ಳಿ. ಯಾಕೆ ಸ್ವೀಟಿ ಹಂಗೆ ಮಾಡಬಾರ್ದು ಚಿನ್ನಿಮ್ಮ,
ನೀನು ಬರ್ತೀಯಾ? ಮೇಲೆ ಬರ್ತೀಯಾ?
ಹಂಗೆ ಮಾಡಬಾರ್ದು ಸ್ವೀಟಿ, ಗುಡ್ ಗರ್ಲ್ ಅಲ್ವಾ?
ಏನಂತ ಕೇಳು ಗುಂಡು ಅವಳಿಗೆ, ಏನಂತ ಕೇಳು ಅವಳಿಗೆ.
ಹ್ಞೂ. ಸೊ ಇವಾಗ ಟೈಮು 8:15 ಆಗಿದೆ. ಅಮ್ಮ ಕೂಡ ಹೊರಟರು, ಅಮ್ಮ ಅಜ್ಜಿ ಇಬ್ಬರು ಹೊರಟರು. ಸೊ ಇವತ್ತಿಲ್ಲೇ ಉಳ್ಕೊಳ್ಳಿ ಅಂದ್ಕೊಂಡು, ಬಟ್ ಪ್ರವೀಣ ಅಂದರೆ ನನ್ನ ತಮ್ಮ ಅಲ್ಲಿ ಒಬ್ಬನೇ ಆಗ್ತಾನೆ. ಸೊ ಹಂಗಾಗಿ ಅವರು ಕೂಡ ಹೊರಟರು. ಸೊ ಇವಾಗ ಪಾಪ ಒಂದು ಸ್ವಲ್ಪ ಫೀಡ್ ಮಾಡಿಬಿಟ್ಟು ನಾನು ಕೂತ್ಕೊಂಡಿದ್ದೀನಿ ಅವಳ ಪಕ್ಕದಲ್ಲಿ. ಸೊ ಅವಳು ಗೊಂಬೆ ಜೊತೆಲಿ ಆಟ ಆಡ್ತಿದ್ದಾಳೆ ನಕ್ಕೊಂಡು. ಸೊ ಅಮ್ಮಂಗೆ ಕಾಲ್ ಮಾಡಿದೆ, ಪಿಕ್ ಮಾಡಿಲ್ಲ. ಮೇ ಬಿ ಬಸ್ಸಲ್ಲಿ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಆಟೋ ಯಾವುದೂ ಕೂಡ ತೊಗೊಳ್ಳಿಲ್ಲ ನಮ್ಮ ಏರಿಯಾಗೆ. ಸೊ ಹಂಗಾಗಿ ಬಸ್ಸಲ್ಲಿ ಹೋದರು ಅವರು. ಓನ ಚಿನ್ನಿಮ್ಮ, ಹಾಯ್ ಕೂಸು ನೀನು, ಅಜ್ಜಿ ಮನೆಗೆ ಬಂದ್ಬಿಟ್ಟ ನೀನು, ಅಪ್ಪ ಜೊತೆ ಬಂದ್ಬಿಟ್ರ ನೀನು. ಸೊ ಹೊಸ ಜಾಗಕ್ಕೆ ಬಂದ್ಬಿಟ್ಟಿದ್ದಾಳಲ್ಲ, ಸೊ ಆರಾಮಾಗಿ ಅವಳು ಆಟ ಆಡ್ಕೊಂಡಿದ್ದಾಳೆ. ಅದು ಇದು ಎಲ್ಲ ಅಂದರೆ ಎಲ್ಲ ಹೊಸ ಹೊಸದಾಗಿ ಕಾಣಿಸ್ತಿದೆಯಲ್ಲ, ಸೊ ಹಾಗಾಗಿ ಸೊ ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ. ಇವಾಗ ಅಮ್ಮ ಕಾಲ್ ಮಾಡಿದ್ರು, ನಂಗೆ ಯಾಕೋ ತುಂಬ ಅಳು ಬರ್ತಿದೆ. ಸೊ ಅಷ್ಟೆ. ಚಿನ್ನಿಮ, ಓನ್ ಚಿನ್ನಿಗ ನೀನು, ಓನದು ಗೊಂಬೆನದು, ಗೊಂಬೆನ ಚಿನ್ನಿಮ ಅದು. ಅಯ್ಯಯ್ಯಯ್ಯಯ್ಯ. ಬಟ್ ಗೊತ್ತಿಲ್ಲ ಅಮ್ಮ ಇನ್ನೆಷ್ಟು ಅಳ್ತಾರೆ ಏನು ಅಂತ. ನನ್ನ ತಮ್ಮ ಆಲ್ರೆಡಿ ಅಳ್ತಾ ಇದ್ದಾನೆ ಪಾಪ. ಅಂದರೆ ನಾರ್ಮಲಾಗಿ ಗೊತ್ತಲ್ವ ಮನೇಲಿ ಮಗು ಇದ್ದರೆ ಹೆಂಗಿರುತ್ತೆ ಅಂತ. ಸೊ ತುಂಬ ಕಷ್ಟ ಆಗುತ್ತೆ ಅವರಿಗಂತೂ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye and lots of love. ಇನ್ಯಾರು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ.
ಚಿನ್ನಿಮ್ಮ, ಇಲ್ಲಿ ಕ್ಯಾಮ್ರಾ ನೋಡಿ, camera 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 camera. Say bye Chilli, bye ಮಾಡು ಚಿನ್ನಿಮ್ಮ, ಬಾಯ್. ಅಗ್ಗ.